ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Friends, good morning. So ಮಳೆ ಬಂದಿದೆ ಮುಂಜಾನೆ ಸ್ವಲ್ಪ ಕೆಲಸ ಮಾಡಕತ್ತೀನಿ ಗಾರ್ಡನ್ದು. ಒಂದಿಷ್ಟು ಗಿಡಗಳನ್ನು ನಾನು ನೀರಲ್ಲಿಟ್ಟಿದ್ದೆ, ಅದು ಬೇರೆಲ್ಲ ಬಂದಿತ್ತು, ಭಾಳ ದಿವಸ ಆಗಿತ್ತು. ಒಂದು ಇದ್ರದ್ದು ನಾನು ಇನ್ನೊಂದು ಹಾಕ್ಕೊಂಡೇನಿ ಬೇರೆ ಪಾಟ್ನಾಗ, ಮತ್ತು ಇದನ್ನೊಂದು ಹಾಕ್ಕೊಂಡ್ರೆ ಆಯ್ತು ಅಂಥೇಳಿ ಸ್ವಲ್ಪ ನೋಡಿರಿ ಮಣ್ಣನ್ನು ತಗೊಂಡು ಒಂದು ಸ್ವಲ್ಪ ಗೊಬ್ಬರ ಮಿಕ್ಸ್ ಮಾಡಿ ಇದೇ ಮಣ್ಣಿಗೆ ನಾನು ಆಲ್ರೆಡಿ ಇದು ಕಿಚನ್ ವೇಸ್ಟ್ ಎಲ್ಲ ಮಾಡಿಟ್ಟಿರೋಂಥದ್ದು ಮಣ್ಣು. ಸೊ ಬಿಸಿಲಿತ್ತಲ್ಲ, ಬಿಸಿಲಿಗೆಲ್ಲ ಒಣಗಾಕಿದ್ದೆ ನಾನು. ಹಾಗಾಗಿ ಇದರಲ್ಲಿನೇ ಒಂದು ಪಾಟನ್ನು ಖಾಲಿ ಬೇರೆ ಇದ್ವು ಎಷ್ಟೊಂದು ಪಾಟು, ಅದರಲ್ಲಿನೇ ನಾನು ಇದನ್ನು ನೆಟ್ಟರಾಯಿತು ಅಂಥೇಳಿ ಈ ಥರ ನೆಡಾಕತ್ತೀನಿ. ಸೊ ಗಿಡ ನೀರಾಗಿಟ್ಟಾಗಿಂದ ಫ್ರೆಶ್ನೇ ಅದೇ, ಹೊಸ ಬೇರು ಬರ್ತಿತ್ತು. ಹಾಗೆ 2-3 ಥರ ಗಿಡಗಳನ್ನ ನಾನು ಮಾಡ್ಕೊಂಡಿದ್ದೆ. ಇದನ್ನು ಪಾಟ್ನಾಗ ಹಾಕಿದ್ಮ್ಯಾಗೂ ಚೆನ್ನಾಗಿ ಬಂದಿತ್ತು, ಅದಕ್ಕೆ ಇದನ್ನೂ ಒಂದು ಪಾಟ್ನಾಗ ಹಾಕೋಣ ಅಂಥೇಳಿ ನಾನು ರೆಡಿ ಮಾಡ್ಲಿಕತ್ತೀನಿ ಇವತ್ತು. ಸೊ ಇದನ್ನು ಅಷ್ಟೇ. ಸೊ ಸಿಂಪಲ್ಲಾಗಿ ಕಿಚನ್ ವೇಸ್ಟ್ ಇರೋಂಥ ಮಣ್ಣು ಮತ್ತು ಒಂದು ಸ್ವಲ್ಪ ಕಂಪೋಸ್ಟನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡು ಒಂದು ಸ್ವಲ್ಪ ಫಂಜಿಸೈಡ್ ಮಿಕ್ಸ್ ಮಾಡ್ಕೊಂಡಿದ್ದಂಥ ನೀರು ಇದಕ್ಕೆ ಹಾಕಿ ಸೊ ಬೆಳಗ್ಗೆ ಬೆಳಗ್ಗೆ ಇದೊಂದು ಕೆಲಸ ಮಾಡಿಕೊಂಡೆ. ಆಮೇಲೆ ಮೇಲಿನ ಗಿಡಗಳಿಗೆ ಭಾಳ ದಿವಸದಿಂದ ಮನೆಯಲ್ಲಿ ಹಣ್ಣುಗಳು ಬರ್ತಾನೆ ಇದ್ವು. ಅದ್ರಾಗ ಒಂದಿಷ್ಟು ಮಾವಿನ ಹಣ್ಣಿದ್ವು, ಅದರದ್ದೆಲ್ಲ ರಸನ ತೆಗೆದು ಒಂದಿಷ್ಟು ಸ್ವಲ್ಪ ಅದರಲ್ಲಿ ಮೊಸರು, ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕಿಟ್ಟಿದ್ದೆ ನಾನು ರಾತ್ರಿಗೆ. ಮೊಸರು ಅಷ್ಟೇ ಸ್ವಲ್ಪ ಹಾಳಾದಂಗಿತ್ತು, ಹುಳಿ ಬಂದಿತ್ತು, ಅದನ್ನು ಮಿಕ್ಸ್ ಮಾಡಿ ಈ ಥರ ಇಟ್ಟಿದ್ದೆ. ಇದನ್ನು ನಾನು ನೀರಿಗೆ ಮಿಕ್ಸ್ ಮಾಡಿಕೊಂಡು ಇವತ್ತಿನ ಬೆಲ್ಲ ಎಲ್ಲೂ ಕಾಣವಲ್ತು, ಕರ್ಗಿ ಹೋಗ್ಯದ ಫುಲ್ಲು. ಒಂದು ಬೆಲ್ಲ ಹಾಕಿದ್ದೆ ಒಂದಿಷ್ಟು. ಸೊ ಮಾವಿನ ಶಿಕರಣಿ ಮಾಡ್ತಾರಲ್ಲ ಆ ಥರನೇ ಆಗಿತ್ತು. ಸೊ ಮೊಸರು ನಾನು ಬೆಳಗ್ಗೆ ಹಾಕೀನಿ. ಸೊ ನಮ್ಮ ರೋಸಿ ಇದನ್ನು ಕುಡಿಯೋಕೆ ಇಷ್ಟಪಡ್ತದೆ, ಸ್ವಲ್ಪ ಹಾಕಿದ್ದೆ ಕುಡೀತು ಅದನ್ನು. ಸೊ ಸ್ವೀಟ್ ಸ್ವೀಟಾಗಿ ಚಂದ ಐತೆ ಅನ್ಕೋತೀನಿ. ಇಲ್ಲಿ ನೋಡಿರಿ, ಒಂದಿಷ್ಟಿಷ್ಟು 20 ಲೀಟ್ರ್ ನೀರಿಗೆ ಅಂದಾಜಲ್ಲಿ ನಾನು ಒಂದೊಂದು ಜಗ್ನಷ್ಟು ಹಾಕ್ಕೊಂಡು ಇದನ್ನು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡಿನಿ ಈ ಥರ. ಸೊ ಚೆನ್ನಾಗಿ ಇದಕ್ಕೆ ಕೆಳಗ ಮೇಲೆ ಮಾಡ್ಕೊಂಡ್ಮೇಲೆ ಲೈಟಾಗಿ ನಮಗೆ ಈ ಕಲರ ಲಿಕ್ವಿಡ್ ರೆಡಿ ಆಗ್ಯದ. ಸೊ ಇದನ್ನು ನಾನು ಎಲ್ಲ ಥರದ ಗಿಡಗಳಿಗೆ ಕೊಡ್ತೀನಿ, ಹಣ್ಣಿನ ಗಿಡಗಳು ಮತ್ತು ಹೂವಿನ ಗಿಡಗಳಿಗೆ ಸ್ಪೆಷಲಾಗಿ ಇದನ್ನು ಹಾಕ್ತೀನಿ ನೋಡಿರಿ. ಎಲ್ಲ ಥರದ ಗಿಡಗಳಿಗೆ ಈ ಥರ ಕೊಡ್ಕೊಂಡು ಬರಕತ್ತೀನಿ. ಸೊ ಅವಾಗವಾಗ ಬೇಸಿಗೆ ಇರೋದ್ರಿಂದ ನಾವು ಜಾಸ್ತಿ ಲಿಕ್ವಿಡ್ ಫರ್ಟಿಲೈಸರೇ ಕೊಡಬೇಕು. ಅದರಲ್ಲಿ ಬೆಲ್ಲ ಮತ್ತು ಮಜ್ಜಿಗೆ ಇರೋಂಥ ಫರ್ಟಿಲೈಸರ್ಗಳು ಕೊಟ್ಟರೆ ಗಿಡಗಳಿಗೂ ತಂಪಾಗಿರುತ್ತೆ ಮತ್ತು ಹ್ಯೂಮಿಕ್ ಆ್ಯಸಿಡು ಸಿಗುತ್ತೆ ಅದಕ್ಕೆ, ಗಿಡಗಳಿಗೆ ಗ್ರೋತಿಗೆ ಬೇಕಾದಂಥದ್ದು. ಮತ್ತು ನೈಟ್ರೋಜನ್ ಸಲುವಾಗಿ ನಾವು ಒಂದು ಸ್ವಲ್ಪ ಈ ಬೇರೆ ಗೊಬ್ಬರಗಳನ್ನು ಯೂಸ್ ಮಾಡ್ತಿರ್ತೀನಿ, ಸಗಣಿ ಗೊಬ್ಬರ ಎಲ್ಲ. ಸೊ ಅದರದ್ದು ಒಂದು ಲಿಕ್ವಿಡ್ ಫರ್ಟಿಲೈಸರ್ ಮುಂದಿನ ದಿನಗಳು ನಿಮ್ಗೆ ತೋರಿಸ್ತೀನಿ ನಾನು. ಸೊ ಸದ್ಯಕ್ಕಂತೂ ನಾನು ಈ ರೀತಿ ಲಿಕ್ವಿಡ್ ಫರ್ಟಿಲೈಸರ್ ಹಾಗೆ ವಾರಕ್ಕೊಂದೊಂದು ಕೊಡ್ತಾನೇ ಇದ್ದೀನಿ. ಸೊ ನೆಕ್ಸ್ಟ್ ಒಂದಿನ ಏನು ಕೊಟ್ಟೆ ಅಂತ ಅದನ್ನು ಈ ವಿಡಿಯೋನ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಕಂಟಿನ್ಯೂ ಆಗಿ ನೋಡಿರಿ. ಸೀತಾಫಲ ಗಿಡ, ಆಮೇಲೆ ಇದು ಶಂಖಪುಷ್ಪ ಗಿಡ, ಪುದೀನ, ಇದು ಕರಿಬೇವು, ಈ ಹಣ್ಣಿನ ಗಿಡಗಳು ಸೊ ಎಲ್ಲದಕ್ಕೂ ನೋಡ್ರಿ ಈ ಥರ ನಾನು ಕೊಟ್ಕೋತ ಬಂದೀನಿ, ಸಣ್ಣ ಸಣ್ಣ ಪಾಟ್ ಇಟ್ಕೊಂಡು ಕೂಡ. ಇದು ಕೊಟ್ಟ ಮ್ಯಾಗಿಂದ ನನ್ನ ಗಿಡದಲ್ಲಿನ ಹೂಗಳು ಸ್ವಲ್ಪ ಜಾಸ್ತಿನೇ ಬರಕತ್ತಾವ. ಸ್ಪೆಷಲಿ ಈ ಮಾಸ್ ರೋಸ್ನಾಗ ನಿಮ್ಗೆ ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ ನಾನು. ಅದ್ರಾಗ ಹೂಗಳು ಚೆನ್ನಾಗಿ ಬರಕತ್ತದ. ಇದು ಪೇರ್ಲೆ ಹಣ್ಣಿನ ಗಿಡ, ಅಂಜೂರ, ಸೊ ಎಲ್ಲ ಥರದ ಹಣ್ಣಿನ ಗಿಡಗಳನ್ನಾಗೂ ಹಾಕೀನಿ. ಸೊ ಆಮೇಲೆ ನೆಕ್ಸ್ಟ್ ಎರಡು ದಿವಸದ ನಂತರ ಇದು ಚೆಂದಾಗಿ ಮಳೆ ಬಂದದ ನಮ್ಮೂರಾಗ. ಸೊ ಒಂದು ಸ್ವಲ್ಪ ಅಪ್ಡೇಟು ಕೊಡ್ತೀನಿ ನೋಡಿರಿ. ಇದು ನುಗ್ಗೆಕಾಯಿ ಗಿಡ ರಿಪೋರ್ಟ್ ಮಾಡಿದ್ಮೇಲೆ ಹೂವು ಎಲೆಗಳು ಚೆನ್ನಾಗಿ ಬಂದಿತ್ತು, ಹೂಗಳು ಬರಕತ್ತಾವ ಇಲ್ಲಿ ನೋಡ್ರಿ. ಇಲ್ಲಿ ಎಲ್ಲದರಲ್ಲೂ ಈ ಥರ ಹೂಗಳು ಬರಕತ್ತಾವ, ಇಲ್ಲಿ ಕಾಣ್ಲಿಕತ್ತದಲ್ಲ. ಸೊ ಎಲ್ಲ ಟೊಂಗಿಗಳ್ನಾಗೂ ಈ ಥರ ಹೂಗಳಿದಾವ. ಸೊ ಇದು ಹೂಗಳು ಬಂದು ಇದು ಸ್ವಲ್ಪ ಅಲ್ಲಾಡಿ ಅಲ್ಲಾಡಿ ಜಾಸ್ತಿ ಬೀಳಿಕತ್ತಿತ್ತು, ಅದನ್ನು ನಾನು ಸಪೋರ್ಟ್ ಕೊಟ್ಟಿದ್ದೀನಿ, ಯಾಕಂದ್ರೆ ಗಾಳಿ ಜಾಸ್ತಿ ಬಿಡಕತ್ತದ. ನಾನು ಇದ್ರಾಗೂ ಹೂ ಬಿಡುತ್ತೆ ಅಂದ್ಕೊಂಡಿದ್ದೆ, ಈ ಸತಿ ಯಾಕೋ ಬಿಟ್ಟಿಲ್ಲ. ಬಟ್ ಚಿಗುರಂತೂ ಚೆನ್ನಾಗಿ ಬಂದದ, ಮಸ್ತಾಗಿ ಇದರಲ್ಲಿ ಚಿಗುರು ಬಂದದ. ಆಮೇಲೆ ಕರಿಬೇವಿನ ಗಿಡ, ಸೀತಾಫಲ ಗಿಡದಾಗ ಹೂ ಬರ್ಲಿಕತ್ತವ. ಕರಿಬೇವಿನ ಗಿಡ ಚೆನ್ನಾಗಿ ಚಿಗ್ಯಾಕತ್ತದ. ಆಮೇಲೆ ನೋಡ್ರಿ ಇಲ್ಲಿ ಗಾಳಿಗೆ ಎಷ್ಟೊಂದು ಗಿಡ ಬಿದ್ದೋಗ್ಯಾವಂತ, ಎಷ್ಟು ಗಿಡ ಬಿದ್ದೋಗ್ಯಾವ ನೋಡ್ರಿ. ಸೊ ನಾನು ಗಿಡ ಎಲ್ಲ ಎತ್ತಿಟ್ಕೊಂಡಿನಿ. ಇಲ್ಲಿ ನೋಡ್ರಿ ಇದ್ರಲ್ಲಿ ಎಷ್ಟು ಚಂದ ಹೂ ಬರಕತ್ತವ, ಬಟ್ ಗಿಡ ಬೀಳೋದ್ರಿಂದ ಅದು ಸ್ವಲ್ಪ ಹಾಳಾದಂಗೆ ಅನ್ಸ್ಲಿಕತ್ತದ. ಎಷ್ಟು ಗಾಳಿಗೆ ಪರ್ದೆ ಎಲ್ಲ ಕಿತ್ತೋಗ್ಲಿಕತ್ತದ, ದಿನ ದಿನ ಜಾಸ್ತಿನೇ ಆಗ್ಯದ ಅದು. ಸೊ ಅದನ್ನೆಲ್ಲ ನಾನು ಮಾಡ್ಕೋಬೇಕು, ಭಾಳಷ್ಟು ಕೆಲಸ ಇದೆ ಗಾರ್ಡನ್ನಲ್ಲಿ. ಇಲ್ಲಿ ನೋಡ್ರಿ ಇದು ಹೂವು, ಇದು ರಿಪೋರ್ಟ್ ಆದಮೇಲೆ ಕೂಡ ಇದನ್ನು ಅಷ್ಟೇ ಎಲ್ಲ ಕಡೆ ಚಿಗುರು ಬಂದು ಇನ್ನು ಹೂ ಬರ್ತದೆ. ಇದರಲ್ಲೂ ಚೆನ್ನಾಗಿ ಹೂ ಬರ್ತದೆ ಮಳೆಗಾಲ ಇರೋದ್ರಿಂದ. ಆಮೇಲೆ ಇದರಲ್ಲೂ ಮೊಗ್ಗು ಸ್ಟಾರ್ಟ್ ಆಗ್ಯಾವ ಈ ಒಂದು ಸಣ್ಣ ಮಲ್ಲಿಗೆನಲ್ಲಿ. ಸೊ ಸದ್ಯಕ್ಕಂತೂ ಗಾರ್ಡನ್ ಎಲ್ಲ ಗಿಡಗಳು ಚೆನ್ನಾಗಿ ಚಿಗಿಯಾಕತ್ತ. ಅದ್ರಾಗ ಮಳೆ ಬಂದಿರೋದ್ರಿಂದ ಭಾರಿ ಖುಷಿಯಾಗಿತ್ತು ನನಗಂತೂ. ಹಸ್ರು ಹಸ್ರಾಗಿ ಕಾಣಕತ್ತಿದ್ದು ಗಿಡ. ಆಮೇಲೆ ಇಲ್ಲೂ ಗಿಡ ನೋಡ್ರಿ ಎಷ್ಟು ಬಿದ್ದೋಗ್ಯಾವ. ಸೊ ಸಿಂಗೋನಿಯಂ ಗಿಡ ಇದೊಂದೇ ಐತೆ ನನ್ನ ಕಡೆ ಇವಾಗ. ಇಲ್ಲಿ ನೋಡ್ರಿ. ಸೊ ಯಾಕಂದ್ರೆ ಗಾಳಿ ರಾತ್ರಿ ಭಾಳ ಅಂದರೆ ಭಾಳ ಬಿಟ್ಟಿತ್ತು, ನಂಗೆ ಅನಿಸ್ತಿತ್ತು ಏನೇನೋ ಆಗ್ಯದ ಮೇಲೆ ಅಂಥೇಳಿ. ಸೊ ಅದಕ್ಕೆ ಬೆಳಗ್ಗೆ ಎದ್ದು ನಾನು ಮೇಲೆ ಬಂದೀನಿ. ಇಲ್ಲಿ ಈ ಸಿಂಗೋನಿಯಂ ಗಿಡದಲ್ಲಿ ಇದು ಒಂದೇ ಇದೆ. ಸೊ ಇದನ್ನು ಎತ್ತಿಡ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡಿಡ್ಬೇಕಲ್ಲ, ಯಾಕಂದ್ರೆ ನಾನು ಕಟ್ಗೆ ಮೇಲೆ ಇಟ್ಟೀನಿ ಇವನ್ನೆಲ್ಲ. ಆಮೇಲೆ ರೇನ್ ಮೊನ್ನೆ ಒಂದೆರಡು ಹನಿ ಉದ್ರಿತ್ತು ಅಷ್ಟೇ, ಜಾಸ್ತಿ ಏನು ಬಂದಿಲ್ಲ. ಅದ್ರದಾಗ ನೋಡ್ರಿ ಇದು ನೀರು ಮ್ಯಾಲಿಂದ ಬಂದಿದ್ದರಿಂದ ಹೆಂಗಾಗ್ಯದ ಅಂಥೇಳಿ. ಸೊ ಈ ಮೊನ್ನೆ ಇವತ್ತು ಮಾತ್ರ ಚೆನ್ನಾಗಿ ಬಂತು. ಸೊ ಮೋಡ ಕಟ್ಟೋದ್ರಿಂದ ಈ ಹೂಗಳು ರೇನ್ ಲಿಲ್ಲಿ ಗಿಡಗಳೇನಿದಾವಲ್ಲ ಇಲ್ಲಿ ನೋಡ್ರಿ, ಈ ಎಲ್ಲ ಹೂಗಳು ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಯಾವ ರೇನ್ ಲಿಲ್ಲಿನಾಗ. ಸೊ ನೋಡ್ಬೋದು ನೀವು ಇಲ್ಲಿ ನೋಡ್ರಿ ಈ ಬಡ್ಸ್ಗಳನ್ನೆಲ್ಲ ಬಂದವ. ಸೊ ಕ್ಯಾಮ್ರಾ ನಾನು ಆ ಕಡೆ ಮಾಡಬೇಕು ಆಗಿಲ್ಲ ಅನ್ಕೋತೀನಿ ರೆಕಾರ್ಡು. ಸೊ ನೋಡ್ರಿ ಇದಕ್ಕೆ ಚೆನ್ನಾಗಿ ಬಡ್ಸ್ ಬಂದವ, ಬಡ್ಸ್ ಕಾಣ್ಲಿಕತ್ತಾವಲ್ಲ. ಸೊ ಅದರಲ್ಲಿರೋಂಥ ಗಿಡನ ತೆಗೆದು ರಿಪೋರ್ಟ್ ಮಾಡಿದ್ದೀನಿ ನಾನು. ಸದ್ಯಕ್ಕೆ ಇವಾಗ ಗಾರ್ಡನ್ ಕೆಲಸ ಭಾಳ ಇದೆ. ಮತ್ತು ಒಂದು 2 ದಿನ ತಡೆದ ಮೇಲೆ ಸ್ವಲ್ಪ ಬಿಸಿಲಾದ್ಮೇಲೆ ಮತ್ತು ಬಿಸಿಲೆಲ್ಲ ಬಂತಲ್ಲ, ಆವಾಗ ತಿರ್ಗಾ ನಾನೇನು ಮಾಡಿದೆ ಅಂದರೆ ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟೆ, ಮತ್ತು ತಿರ್ಗಾ ಲಿಕ್ವಿಡ್ ಫರ್ಟಿಲೈಸರು. ಸೊ ಅದನ್ನು ನಿಮ್ಮ ಜೊತೆಗೆ ತೋರಿಸ್ತೀನಿ ನಾನು, ಪೂರ್ತಿ ವಿಡಿಯೋ ನೋಡಿರಿ. ಸೊ ಒಂದೆರಡು ದಿವಸ ಕಳೆದ ಮೇಲೆ ಮನೆಯಲ್ಲಿ ಫುಲ್ ಮಜ್ಜಿಗೆ ಇತ್ತು ಫ್ರೆಂಡ್ಸ್. ಈ ಮಜ್ಜಿಗೆನ ಮೊಸರು ಫುಲ್ ಹುಳಿಯಾಗಿತ್ತು. ಒಂದು 2 ದಿವಸದಿಂದ ರಾತ್ರಿಯಿಂದ ಹೊರಗೂ ಇಟ್ಟಿದ್ದೆ ನಾನು. ಇದನ್ನು ಫುಲ್ ನೀರಾಗಿ ಮಿಕ್ಸ್ ಮಾಡಿಕೊಂಡು ತಳಗಮೆಲ್ಲ ಮಾಡ್ತೀನಿ. ಇದಕ್ಕೆ ತಳಗಮೆಲ್ಲ ಮಾಡಿದ್ಮೇಲೆ ಫುಲ್ಲು ನಿಮ್ಗದು ಮಜ್ಜಿಗೆನೂ ಮಾಡಿ ತೊಗೋಬೋದು ಅಥವಾ ಹಿಂಗೆ ಮಿಕ್ಸ್ ಮಾಡಿನೂ ನಾವು ತೊಗೋಬೋದು. ಇದನ್ನು ಹಿಂಗೆ ಕೆಳಗಮೆಲ್ಲ ಮಾಡಿದ್ವಿ ಅಂತಂದರೆ ಅದು ಚೆಂದಾಗಿ ಮಿಕ್ಸ್ ಆಗುತ್ತೆ. ಸೊ ಮಿಕ್ಸ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಸೊ ಇದು ಚೆಂದಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದು ಪೂರ್ತಿ ನೀರು ವೈಟ್ ಆಗುತ್ತೆ. ಸೊ ಆ ನೀರನ್ನು ಕೂಡ ನಾನು ಇವತ್ತು ಪ್ಲ್ಯಾಂಟ್ಸಿಗೆ ಕೊಡ್ತೀನಿ. ಸೊ ಸಮ್ಮರ್ ಇರೋದ್ರಿಂದ ಈ ಥರ ನಾನು ಗಿಡಗಳಿಗೆ ಒಂದಾದಮೇಲೆ ಒಂದು ಲಿಕ್ವಿಡ್ನಾಗೆ ಫಾರ್ಮ್ನಾಗೆ ಕೊಡ್ತಾಯಿದ್ದೀನಿ. ಆಮೇಲೆ ಕುರಿ ಗೊಬ್ಬರ ಒಂದಿನ ನೀರಲ್ಲಿ ನೆನೆ ಇಟ್ಟು ಕೊಟ್ಟಿದ್ದೆ, ಅದು ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಸೊ ಈ ಥರ ನಾನು ಒಂದೊಂದೇ ಲಿಕ್ವಿಡನ್ನು ಕೊಡ್ತಾ ಇರ್ತೀನಿ. ಸೊ ಫಸ್ಟ್ ಫ್ಲವರಿಂಗ್ ಪ್ಲ್ಯಾಂಟ್ಗಳಿಗೆ ಮತ್ತು ಈ ರೋಸ್ ಗಿಡಗಳಿಗೆ ಈ ಕಡೆಯಿಂದ ಸ್ಟಾರ್ಟ್ ಮಾಡೀನಿ ಇವತ್ತು ನಾನು. ಸೊ ಎಲ್ಲ ಗಿಡಗಳಿಗೂ ಈ ಮೊಸರು ಗಿಡಗಳಿಗೆ ಎಷ್ಟು ಉಪಯೋಗ ಅಂದರೆ, ಸೂಕ್ಷ್ಮಾಣುಗಳು ಏನಿರ್ತಾವೆ ಮಣ್ಣಲ್ಲಿ ಅದು ಜಾಸ್ತಿ ಉತ್ಪತ್ತಿ ಆಗುತ್ತೆ. ಇದರಿಂದ ಮಣ್ಣು ಚೆನ್ನಾಗಾಗುತ್ತೆ ಮತ್ತು ಲ್ಯೂಸ್ನೂ ಆಗುತ್ತೆ. ಸೊ ಇದನ್ನು ಈ ರೀತಿ ಯೂಸ್ ಮಾಡಬೇಕು. ಈ ಹಾಲಿನ ಪ್ರಾಡಕ್ಟ್ ಏನೇ ಯೂಸ್ ಮಾಡಿರಿ ಮಣ್ಣನ್ನು ಯೂಸ್ ಮಾಡುತ್ತೆ ಅದು. ಸೊ ಮಣ್ಣು ನಮಗೆ ಚೆನ್ನಾಗಿ ಯೂಸ್ ಆಗಬೇಕು ಅಂದರೆ ಇಲ್ಲಿ ನೋಡ್ರಿ, ಇದು ಮುರ್ಕೊಂಡು ಬಿದ್ದದೆ. ಸೊ ಗಾಳಿ ಎಷ್ಟು ಬಿಡಾಕತ್ತದ ಅಂದರೆ ಮಳೆ ಬರ್ತಾ ಇರಲ್ಲ, ಬರೀ ಗಾಳಿನೇ ಜಾಸ್ತಿ ಇರುತ್ತೆ. ಹಾಗಾಗಿ ಎಲ್ಲ ತಂತಿಗಳು ನನ್ನ ಕಡ್ದೋಗ್ಯಾವ ಈ ಕಡೆ ಕಟ್ಟಿರೋಂಥದ್ದೆಲ್ಲನೂ. ಸೊ ಅದೆಲ್ಲನೂ ಮಾಡ್ಕೋಬೇಕು. ಸೊ ಇನ್ನೆರಡು ದಿವ್ಸನಾಗ ಅದು ಕೆಲಸನ ಮುಗಿಸ್ಕೋತೀನಿ ಫ್ರೆಂಡ್ಸ್ ನಾನು. ಸೊ ಸದ್ಯಕ್ಕಂತೂ ಇಲ್ಲಿಷ್ಟು ನನ್ನ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಸೊ ಡೈಲಿ ಒಂದಿಷ್ಟಿಷ್ಟು ನನ್ನ ಗಿಡಗಳಿಗೆ ರಿಪೋರ್ಟ್ ಮಾಡೋದಾಗಲಿ, ಕಟಿಂಗ್ ಮಾಡೋದಾಗಲಿ, ಬೇರೆ ಕಡೆ ಹಾಕೊಳ್ಳೋದಾಗಲಿ, ಪಾಟ್ಗಳು ತುಂಬೋದಾಗಲಿ, ಹೊಸ ಹೊಸ ಪಾಟ್ ರೆಡಿ ಮಾಡ್ಕೊಳ್ಳೋದಾಗಲಿ, ಇದನ್ನೆಲ್ಲ ನಾನು ಮಾಡ್ತಾಯಿದ್ದೀನಿ. ಮತ್ತು ಅದ್ರ ಜೊತೆಗೆ ಈ ಥರ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಿದ್ದೀನಿ. ಸೊ ಹಾಗಾಗಿ ಇಷ್ಟಿಷ್ಟೇ ವಿಡಿಯೋಗಳನ್ನು ನಾನು ನಿಮ್ಗೆ ವಿಡಿಯೋ ಮಾಡಿ ಹಾಕ್ತಾಯಿಲ್ಲ. ಸೊ ಏನಿದ್ರು ಎಲ್ಲ ಸೇರಿ ನಿಮ್ಗೆ ಒಂದೇ ವಿಡಿಯೋನಾಗ ಹಾಕತ್ತೀನಿ. ಸೊ ಚಾನಲ್ನ ಫುಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಚಾನಲ್ನ. ಸೊ ವಿಡಿಯೋನ ಫುಲ್ಲಾಗಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸೊ ಮೇಲೇನೂ ಸಹ ಸ್ವಲ್ಪ ಹಿಂಗೆ ಹೊಡೆಯಕತ್ತೀನಿ. ದಾಸವಾಳದ ಗಿಡಗಳು, ಇನ್ನೊಂದಿಷ್ಟು ದಾಸವಾಳದ ಗಿಡಗಳು ತರಬೇಕು ಅಂದ್ಕೊಳ್ಳೋದೊಂದಿದೆ ನನ್ನ ಹತ್ರ, ನೋಡಬೇಕು. ಸೊ ಯಾವಾಗ ತರಬೇಕು ಅಂತ ಹೇಳಿ ಅನ್ಕೊತೀನಿ ಒಂದು ಸತಿ. ಈ ಥರ ಒಂದೊಂದೇ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಕೊಡ್ತಾ ಇರೋದ್ರೆ ನಮ್ಮ ಗಿಡಗಳು ಚೆನ್ನಾಗಾಗುತ್ತೆ. ಬೆಂಡೆಕಾಯಿ ಬೀಜ ಹಾಕಿದ್ನಲ್ಲ, ಅವನು ರಿಪೋರ್ಟ್ ಮಾಡ್ಕೋಬೇಕು. ಸೊ ಒಂದೊಂದೇ ಕೆಲಸಗಳಿದ್ದಾವೆ. ಸೊ ಅದನ್ನೆಲ್ಲ ಒಂದೊಂದೇ ಮಾಡ್ತಾ ಹೋಗಬೇಕು. ಇನ್ನೇನು. ಸೊ ಇದು ನೋಡ್ರಿ ಪ್ರಾಡಕ್ಟ್ ಇದ್ರಾಗ ಹಾಕ್ತೀನಿ. ಸೊ ಯಾವುದೇ ಸಾಮಾನು ಬೇಕನ್ನಂಗಿದ್ರೆ ಎತ್ತಿಡಬೇಕು, ಎತ್ತಿಡೋ ಟೈಮಲ್ಲಿ ಈ ಥರ ಹಾಕಿರ್ತೀನಿ ನಾನು. ಸೊ ಇದು ಗಿಡ ಅಂತ ಬಿದ್ದು ಬಿದ್ದು ಹಾಳಾಗ್ತಾ ಇರ್ತದೆ ಅವಾಗವಾಗ.
ಸೊ ನೀರು ಸ್ವಲ್ಪ ಕೊಡಕತ್ತೀನಿ, ಯಾಕಂದ್ರೆ ಮೋಡ ಮುಚ್ಚದ ಸ್ವಲ್ಪ ನೀರು ನಿನ್ನೆ ಹಾಕಿರೋದು ಅಷ್ಟು ಫುಲ್ ಡ್ರೈ ಆಗಿಲ್ಲ ಅದು. ಸೊ ಮೇಲೆ ಸ್ವಲ್ಪನೇ ಎಲ್ಲ ಗಿಡಗಳಿಗೆ ಕೊಟ್ಟರೆ ಸಾಕಂಥೇಳಿ ಒಂದು ಸ್ವಲ್ಪನೇ ಕೊಡಕತ್ತೀನಿ.